Pramod Bhai, daily daily ಹೊಸ ಅರ್ಬಿ ಹಾಕೋಗತ್ತಿಲ್ಲ, ಎಲ್ಲಿಂದ ತರತಿಪ್ಪ ರೊಕ್ಕ?
ಸಾವ್ಕಾರ ಮಂದಿ ಆಗಿದಾರ ಈಗ ಅವ್ರ, ಅದಕ್ಕ ಹೊಸ ಹೊಸ ಅರಿಗಳು ಹಾಕೊಂಡ್ ಅಡ್ಡಾಡ್ತಾರ ಈಗ ಅವ್ರ.
ಹೌದು.
ಎಲ್ಲಿ ಸಾವ್ಕಾರು ಬೈ, ಯಾವ್ದ ಹಳೆ ಅರ್ಬಿ ಹಾಕೊಂಡ್ ಅಡ್ಡಾಡ್ತೀನಿ.
ಹಾ ಹಾ, ಮತ್ತೇನ್ಪಾ?
ಈ ಸಲ ಹ್ಯಾಪಿ ನ್ಯೂ ಇಯರ್ಗೆ ಗೋವಾ ಟ್ರಿಪ್ ಹೋಗೋಣ.
ಹೋಗಲೇ, ಬರೇ ಬರೇ ಅಲ್ಲೇನ್ ಹೋಗ್ತಿ, ಬೇರೆ ಕಡೆ ಹೋಗೋನ್ಲಾ.
ಏ ಬೋಸಡಿಕೆ, ಗೋವಾ ಬಗ್ಗೆ ನಿಂಗೇನ್ ಗೊತ್ತೈತಿ? ಬೀಚ್ ದಾಗ ಕುಂದ್ ಗೆಶಿಂದ ಕುಡ್ಕೊಂತ ಹುಡುಗಿರ್ ನೋಡೋ ಮಜಾನ ಬ್ಯಾರೆ.
ಬೈ, ನೀ ಹೇಳಿದಂಗ ಗೋವಾದಾಗ ಮಜಾ ಆಗ್ತೈತೆ, ಖರೆ ಅಲ್ಲಿ ಖರ್ಚು ನೋಡ್ರೆ ಚಡಿ ಇರ್ತೈತಿ.
ಬೈ, ಖರ್ಚನಗೇನು, ಒಂದ್ ಕೇಸ್ ಬೀರ್ ತಗೊಳ್ಳೋದು, ಸ್ನಾಕ್ಸ್ ಪಾಪ್ಲೆಟ್ ಮೀನ್ ತಗೊಳ್ಳೋದು, ಬೀಚ್ ನ ಹೋಗಿ ಕುಡ್ಕೊಂತ ಕೂತ್ ಬಿಡೋದು.
ಎಟ್ಟ ಯೋಚನೆ ಮಾಡಕ್ ಹೋಗ್ಬೇಡ ದೋಸ್ತ, ಪಾಪ್ಲೆಟ್ ಮಿಂದಾಗ ಯಾರ್ದು ಹೊಟ್ಟಿ ತುಂಬೋದಿಲ್ಲ ಇಲ್ಲಿ. ನಮಗ್ ಎಗ್ ರೈಸ್ ತಿಂದ್ರುನು ಹೊಟ್ಟೆ ತುಂಬತೈತಿ, ಸಾಕ್ ನಮಗ್.
ಬೈ, ಇಲ್ಲಿ ಎಷ್ಟು ಕುಡಿದ್ರು ನಶೆ ಆಗೋದಿಲ್ಲ, ಏನ್ ತಿಂದ್ರು ಹೊಟ್ಟೆ ತುಂಬಂಗಿಲ್ಲ. ಅದೇ ಬರೀ ಸಪ್ಪನ್ ಮೇಲೆ ಹುಡುಗ್ಯಾರ ನೋಡ್ಕೊಂಡ್ ಕುಂದ್ರ ಆಕೈತಿ.
ನಮ್ಮ ಊರಾಗಂತೂ ನಮಗೆ ಯಾವ ಹುಡುಗಿರಿ ಮೋಸ ನೋಡುದಿಲ್ಲ, ಅಲ್ಲೇರೆ ಹೋಗಿ ಕಣ್ ತಂಪ್ ಮಾಡ್ಕೊಂಡ್ ಬರೋಣ.
ನಿನ್ ಕಣ್ ತಂಪ್ ಮಾಡ್ಕೋಕ ಅಲ್ಯಾಕ್ ಹೋಗ್ತಿ, ಸಾಂಗ್ಲಿಗ್ ಹೋದ್ರ ಎಲ್ಲಾನ್ ತಂಪ್ ಮಾಡ್ಕಸ್ತಾರ.
ಅಲ್ಲೆಲ್ಲ ಮಾರೋಡಕ್ ಹೋಗ್ತೇ ಬಸುಡಿಕೆ.
ಗೋವಾಕ್ ಹೋಗಿ ಕಣ್ ತಂಪ್ ಮಾಡ್ಕೋದು ಬೇಡ, ಸಾಂಗ್ಲಿಗ್ ಹೋಗಿ ಮಾಳ ಹೊಡಿದು ಬೇಡ, ನೆಟ್ಟಗ ದಾಂಡೇಲಿಗೆ ಹೋಗುನು, ಕುಡುದು ತಿಂದ ಆರಾಮ್ ಮಜಾ ಮಾಡಿ ಬರೋಣ.
ಹೌದ್ ಬೈ, ನೀ ಹೇಳ್ದಂಗ ದಾಂಡೇಲಿ ಹೋಗೋನು, ಅಲ್ಲಿ ಆಕ್ಟಿವಿಟಿ ಎಂಜಾಯ್ ಮಾಡಿ ಬರೋಣ. ಏನಂತಿಲ್ಲ ಪಮ್ಯ?
ನಾನು ದಾಂಡೇಲಿಗೆ ಹೋಗಕತ್ ನಾಲ್ಕು ವರ್ಷ ಆತು, ಈಗರ ಹೋಗಿ ಮಜಾ ಮಾಡಿ ಬರೋಣ ಎಲ್ಲಾರು.
ಅಂತೂ ಇಂತೂ ಟ್ರಿಪ್ ಪ್ಲಾನ್ ಆತು, ಈಗ ಹೋಗಿ ಬರೀ ಮಜಾ ಮಾಡಿ ಬರೋದು ಅಷ್ಟ ಐತ್ ನೋಡಪ್ಪ.